ತಂದಿಂತ ನಮಗರ ಏನ್ ಮಾಡುದ್ರಿ ಹ್ಯಾಂತ ಸಾಕಲ್ರಿ ಅಂದ್ರೆ ನಿನ್ನ ದೃಷ್ಟಿಗೆ ಹೆಣತಿನಿ ಹೆಚ್ಚ ನೀವ ನೋಡಿದ್ರ ಇಪ್ಪತ್ತೈದು ಹೆಚ್ಚುವ ನೀ ಹೆಚ್ಚು ಏ ಹುಚ್ಚ ಓರಿ ಇಪ್ಪತ್ತೈದ್ರ ಮುಂದೆ ಎಪ್ಪತ್ತೈದು ಏನು ಅಲ್ಲ ಅಕ್ಕಿ ಸೊಕ್ಕಿಲ್ಲ ಕಡದಂಗ್ ಎಂದ ಹೋಗುದು ನಿಮ್ ಹೆಣ್ಣತಿ ಹೆಂಗ್ ಹೆಚ್ಚ ನಿಮ್ಗ್ ತಾಯಿ ಅನ್ನೋದು ಹೆಂಗ್ ನಿಮ್ ಪಗಾರ ಕೊಡ್ತಿವಿ ಬರ್ರಿ ನಾವ್ ಇವತ್ತೊಂದು ದಿವಸ ಉಣ್ಣೋದು ಬೇಕು ಬಿಸಿನೀರು ಸಿಗಂಗಿಲ್ಲ ನಿಮಗೆ ಮೊಸರಿ ಅದು ದೂರ ಉಳಿತೀರಿ ಗುರುಗಳ ಇವ್ರು ನೋಡ ಕಲ್ತಿ ನೋಡ್ರ ಹ್ಯಾಂತಿ ಹೆಚ್ಚ ಅನ್ನೋದು ಇನ್ನ ಮುದುಕ ಮುದುಕಿ ಆದ್ರೆ ಅದ್ ಜೀವ ಅದಾವ ಅದಕ್ಕೆ ಹೇಳತಿ ನೀವು ಕೋಟ್ ಕೊಟ್ರೆ ಎಲ್ಲ ವಸ್ತು ಸಿಗತಾವ್ರ ತಾಯಿ ಅನ್ನೋದು ಎಲ್ಲಿ ಸಿಗಬೇಕು ಸಿಗಂಗಿಲ್ಲ ಅದಕ್ಕೆ ನೀವು ಹ್ಯಾಂಡ್ ತಿನ್ನಿ ಹ್ಯಾಂಡ್ ಸಾಕ್ತಾಳಂದ್ರ ಮತ್ತೊಂದು ಮಾಡ ಬರ್ತೈತಿ ಮತ್ತೊಂದು ಮತ್ತೊಂದು ಮಾಡ ಬರ್ತೈತಿ ಆರಾಮ ಅರವತ್ತ ಹೌದಲ್ರಿ আহ <laughs>

रगी करगी में भरेगे तंदाल हम तद ताई हन मा शरग हचिता

ി ഒണസി തായിരുന്ന മർപ്പമ ഗായ ಿ ಮಾಡಿಕೊಂಡ ಹೆಂಡತಿಯು ತಾಯಿಕ್ಕಿಂತಲೂ ಮಾಡುತ್ತಿದ್ದು ಅತಿ ಪ್ರೇಮ ಮತ್ತೆಗೆ ಮಾತಾಡ ಮತ್ತೆಗೆ ಮಾತಾಡಿಯ

ಹೆಂಡತಿ ಮಾತು ಮರಿ ಮೇಡ ನಾವ್ ಸರ್ ಏನತ್ತಾರ ತಾಯಿ ತಂದಿನ ಚಪ್ಪರಾಗ್ ಅಂತ ಹೇಳ್ತಾರನ್ರಿ ಹಾ ಇಟ್ಟಿರ್ಬೇಕಪ್ಪ ನಮಗೂ ಅದ ಅನ್ಸಲ ಇಲ್ಲಿ ತಾಯಿ ತಂದಿಂತ ನಮಗ ಏನ್ ಮಾಡೋದ್ರಿ ಹ್ಯಾಂತ ಬಂದ್ರ ಸಾಕನ್ರಿ ಅಂದ್ರೆ ನಿನ್ನ ದೃಷ್ಟಿಗೆ ಹೆಂಡತಿನಿ ಹೆಚ್ಚ ಹೌದಲ್ರಿ ಹೆಚ್ಚರಿ ನಮಗ್ರಿ ಹೆಂಗಪ್ಪ ಅಂದ್ರ ಈ ಶರೀರೀ

ಹಳ್ಳಿ ಹೇಳ್ಯಾರ ಸ್ವಕ್ಕಿಲ್ಲ ಅಕ್ಕಿ ಸ್ವಕ್ಕಿಲ್ಲ ಕೆಡ್ದ ಅನ್ನಂಗಾಯ್ತಪ್ಪ ಹೌದಲ್ಲ ರೀ ಮತ್ತಪ್ಪ ನಿಮ್ಗೆ ಹ್ಯಾಂಡತೀಗ್ ಹೆಚ್ಚು ಪದವಿ ಕೊಡಾಕ ಹೋಗಬ್ಯಾಡ್ರಿ ನಿಮ್ಗ್ ಹ್ಯಾಂಡ್ರಿ ಹೆಂಗಂದ್ರೆ ರೊಕ್ಕದ ಕಂಪನಿ ನಿಮ್ಮ ಹ್ಯಾಂಡ್ರು ಈಗೇನು ನಾವು ಇಲ್ಲಿ ಸಾಲುಟಿಗೆ ಒಳ ಕಾರ್ಯಕ್ರಮ ಬಂದೀವಲ್ರಿ ಬಂದೇವಲ್ಲ ರೀ ಅಣ್ಣಗಳು ಒಂದ್ ನಾಲ್ಕು ದಿವ್ಸ ರೇ ಕಾರ್ಯಕ್ರಮ ಕುಡ್ಲಾಕ ಕಾಡ್ಯಾರ ಅವ್ರು ಹೌದು ನಾವು ನಿಸ್ವಾರ್ಥ ಸೇವೆ ಮಾಡಿ ಹೋಗೋಣ ಈ ಇಲ್ಲಿ ನಿಸ್ವಾರ್ಥ ಅಂದ್ರೆ ರೀ ಅವ್ರು ಹಾಕಿ ಇಲ್ಲೇ ಹೋಗುದು ನಿಮ್ಮ ಹೆಂಡತಿ ಹೆಂಗ್ ಹೆಚ್ಚ ನಿಮ್ ತಾಯಿ ಹೆಂಗ್ ಹೆಚ್ ಅನ್ನೋದು ಹೇಳಕತಿ ನಿಮ್ ಪಗಾರ ಕೊಡ್ತೀವಿ ಬರ್ರಿ ನಾವು ಇವತ್ತೊಂದ್ ದಿವಸ ನಾವು ಇಲ್ಲಿ ನಿಸ್ವಾರ್ಥ ಸೇವೆ ಮಾಡಿ ಒಂದ್ ರೂಪಾಯಿ ತಗೋಲಾರ್ದ ಹೋಗುನು ರಾಕಿದ್ರೆ ಗುಡಿಗೆ ಇವತ್ತು ಸಾಲುಟಿಂಗ್ ರಾಕ್ ಕೊಡ್ಲಾರ್ದ ಕಿರಣಿ ಮೇಲೆ ಪುಕ್ಕಟ್ಟ ಭಜನಾ ಮಾಡ್ಯಾರ ಪಗಾರ ಕೊಟ್ಟಿಲ್ಲ ಹೋಗಿ ನಿನ್ನ ಮನೆಯ ಹೆಂಡತಿ ಹೇಳು ಅದು ಹೇಳ್ರಲ್ರಿ ಈಗ ಹಂಗೆ ಹೇಳ್ಬೇಕು ಮುಸ್ಲಿರು ಸಿಗಂಗಿಲ್ಲ ನಿಮ್ಗೆ ಮುಸ್ರಿಲಿ ಅದು ದೂರ ಉಳಿತ್ರಿ ಗುರುಗಳು ಒಳಗೆ ಬಾ ಕಂಪನಿ ಕಂಪ್ನಿ ನಿಮ್ಮದಲ್ಲ ಅದೇ ಮಾತು ಹೋಗಿ ನನಗೆ ತಾಯಿಗೆ ಹೇಳಪ್ಪ ಏ ಇವತ್ತು ಕಿರಣ್ ಗೆ ಅವ್ರು ಪಗಾರ ತಗೊಲಾರ್ದೆ ಅಲ್ಲಿ ಒಂದು ಸೇವೆ ಮಾಡಿ ಬಂದರೆ ನನಗೆ ರೊಕ್ಕ ಕೊಟ್ಟಿಲ್ಲ ನಾನು ಹೆಂಡ್ತಿ ಹೇಳಿರಾಕಿ ಹೊರ ರಾಕ್ಯಾಳೆ ಅದೇ ಮಾತು ತಾಯಿಗೆ ಹೋಗಿ ಹೇಳ್ರಿ ತಾಯಿ ಕಳಿಗೆ ಹ್ಯಾಂಗ ಇರ್ತದಂದ್ರೆ ಹೆಂಗೆ ಏ ಹುಚ್ಚು ಮಾಡಪ್ಪ ಹೆಂಡ್ತಿಗೆ ಒಲು ಕೊಡಬೇಡ ್ರಿ ನಿಮ್ಮ ಗಂಡ ಹೆಂಟಿ ಜನ ಬಾಳಾದ್ರ ಒಂದು ಪಾಸಿ ಆಡ್ತಪ್ಪ ಇಲ್ಲ ಬೌಲ್ ಆಡ್ತಾವಂತ ಬಾಜಿ ಬಾಕ್ರಿ ತಿನ್ಬಾತ ಕರೀದ್ ಯಾವುದು ಕಳ್ಳ ತಾಯಿ ಕಳ್ಳ ನಿಮ್ ಕಳ ಹರ್ಯಾಗ ಪಗಾರ ಕೊಟ್ರ ಬರ್ರಿ ಇವ್ರ ನೋಡ ಕರ್ತೀನಿ ನೋಡ್ರ ಹ್ಯಾಂತ ಹೆಚ್ಚ ಇನ್ನ ಮುದುಕ ಮುದುಕಿ ಆದ್ರ ಜೀವ ಅದಾವ ಅದಕ್ಕೆ ಅದಕ್ಕೆ ಮಹಾತ್ಮರು ಹೆಂಗೆ ಬರದಾರ ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಹೌದು ಅಡಕ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವೋ ಏನೋ ಕರೆಯಿತಲ್ರಿ ನೀವು ಕೋಟ್ ಕೊಟ್ಟರೆ ಎಲ್ಲಾ ವಸ್ತು ಸಿಗತಾವೆ ತಾಯಿ ಅನ್ನೋದು ಎಲ್ಲಿ ಸಿಗಬೇಕು ಸಿಗಾಂಗಿಲ್ಲ ಅದಕ್ಕೆ ನೀವು ಹೆಣ್ತಿನ ತಿನ್ನಿನ ಹೆಂತ ಸಾತತಾರೆ ಮತ್ತೊಂದು ಮಾಡ ಬರ್ತೈತಿ ಮತ್ತೊಂದು ಮತ್ತೊಂದು ಮಾಡ ಬರ್ತರೆ ಆಲಂಗ 60 ಹೌದಲ್ರಿ ಅದಕ್ಕೆ ಅದು ಸಿಗತದ ಕರೆ ಆ ಅದು ಸಿಗಾಕೆ ಕರೆಯಿತ ಅದಕ್ಕೆ ನೀವು ಹೆಣ್ತಿ ತ ಹೆಚ ಅಂತನ್ಕೋತೋದ್ರೆ ನಮಗೆ ಏನು फरक ಬೀಳನಮ್ಮ ಮತ್ತೆ ಇನ್ನ ಹೆಚ್ಚನೋನ್ರಿ ಹಾ

ಅದನಿ ತಾದುಬ ನದಿ ಪಾಲುಬಂದದಿ ಹಿಂಗಳಿಗಾವ ನನ್ನ ದೊಡ್ಡ ಗ್ರಾಮ ಅಲ್ಲದ ಸಂಗಮ ತಂದು ಬಂದು ನೋಡುವ ಒಮ್ಮೆ ಪುಣ್ಯದ ಆಶ್ರಮ ಶೂನಿಗೆ ಶೂರ